Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮಸ್ಕಾರ. ಇದೇ ತಿಂಗಳು ಹದಿಮೂರನೇ ತಾರೀಕು ಎರಡನೇ ಶನಿವಾರ ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಈ ವರ್ಷದ ಮೂರನೇ ರಾಷ್ಟ್ರೀಯ ಲೋಕ ಅದಾಲತನ್ನು ನಾವು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಹಮ್ಮಿಕೊಂಡಿದ್ವಿ. ಎಲ್ಲ ಇಲಾಖೆಯ ಮತ್ತು ತಮ್ಮ ಸಹಕಾರದೊಂದಿಗೆ ನಮ್ಮಲ್ಲಿ ಈ ಬಾರಿ ಹದಿನಾಲ್ಕು ಸಾವಿರದ ಐದುನೂರ ಐವತ್ತು ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ವಿಲೇವಾರಿಯಾಗಿದೆ ನಮ್ಮ ಜಿಲ್ಲೆಯ ಎಲ್ಲ ನ್ಯಾಯ ನ್ಯಾಯಾಲಯಗಳಲ್ಲಿ. ಇದು ಮೊದಲನೇ ಒಂದು ವಿಷಯ. ಹಾಗಾಗಿ ನಾನು ಈ ಮೂಲಕ ಇದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ಇಲಾಖೆಗಳಿಗೂ ಮತ್ತು ಮಾಧ್ಯಮ ಪ್ರತಿನಿಧಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತು ನಾನು ತಮಗೆ ಹೇಳಬೇಕಾಗಿರುವಂತಹ ವಿಷಯ ಬಂದ್ಬಿಟ್ಟು, ನಮ್ಮಲ್ಲಿ ಅರೆಕಾಲಿಕ ಕಾನೂನು ಸ್ವಯಂ ಸೇವಕರನ್ನ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದ್ದೀವಿ. ಅಧಿಕಾರ ಮಿತ್ರ ಅಂತ ಹೇಳಿ ನಾವು ಈ ಅರೆಕಾಲಿಕ ಕಾನೂನು ಸ್ವಯಂ ಸೇವಕರಿಗೆ ಕರಿತೀವಿ. ಅವರು paralegal volunteer P L V ಅಂತ ಕೂಡ ಕರಿತೀವಿ. ನಮ್ಮ ಜಿಲ್ಲೆಯಲ್ಲಿ, ಜಿಲ್ಲಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಐವತ್ತು ಕನಿಷ್ಠ ಮತ್ತು ಸಾಧ್ಯ ಆದರೆ ನೂರು ಜನರನ್ನು ಈ ಒಂದು ಪ್ಯಾರಾಲೀಗಲ್ ವಾಲಂಟಿಯರ್ ಅನ್ನೋದಕ್ಕೆ ನಾವು ನೇಮಕಾತಿ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ ತಾಲೂಕಿನಲ್ಲಿ ನಮ್ಮಲ್ಲಿ ಕನಿಷ್ಠ ಐವತ್ತು ಇಪ್ಪತ್ತೈದು ಜನ ಮತ್ತು ಗರಿಷ್ಠ ಐವತ್ತು ಜನರಿಗೆ ನಾವು ಒಂದು ವರ್ಷದ ಅವಧಿಗೆ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇದರ ಬಗ್ಗೆ ಈಗ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಗೌರವಾನ್ವಿತ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಚ್ ಶಶಿಧರ್ ಶೆಟ್ಟಿ ಸಾಹೇಬರು ಈಗ ನಮಗೆಲ್ಲ ಮಾಹಿತಿಯನ್ನು ಕೊಟ್ಟರೆ ತಾವೆಲ್ಲ ಕೇಳಿದ್ದೀರಿ. ನಮಗೆ ಎಂಥ ಒಬ್ಬ ವ್ಯಕ್ತಿಗಳು ಈ ಸೇವೆ ಸಲ್ಲಿಸೋದಕ್ಕೆ ಬೇಕು ಅಂತ ಹೇಳಿದರೆ, ಮೊದಲನೇದ್ದು ಅವರು ಸಮಾಜಮುಖಿಯಾಗಿ ಕೆಲಸವನ್ನು ನಿರ್ವಹಿಸಬೇಕು. ಯಾಕೆ ಅಂದರೆ ಇವರಿಗೆ ನಾವು ಯಾವುದೇ ರೀತಿ ಸಂಬಳ ಅಥವಾ ಇಂಥ ಒಂದು ನಿರ್ದಿಷ್ಟವಾದ ಆದಾಯವನ್ನು ಕೊಡಲ್ಲ, ಆದರೆ ಗೌರವಧನವನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಈ ಗೌರವಧನ ನಾವು ಅವರಿಗೆ ವಹಿಸಿರುವಂತಹ ಕಾರ್ಯಗಳನ್ನ ಅವರು ಮಾಡಿ ನಮಗೆ ಭಾವಚಿತ್ರ ಸಮೇತ ವರದಿಯನ್ನು ಕೊಟ್ಟಾಗ ಅದನ್ನು ಪರಿಶೀಲಿಸಿ ನಾವು ಅವರಿಗೆ ಮಾಡಿದಂತಹ ಕಾರ್ಯಕ್ಕೆ ಪ್ರತಿದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿ ಗೌರವಧನವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಆದಾಯದ ಒಂದು ಅಪೇಕ್ಷೆ ಇಲ್ಲದೆ ಸಮಾಜ ಸೇವೆ ಮಾಡುವಂತಹ ಇಚ್ಛೆ ಇರುವ ಜನರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಯಾರು ಸಲ್ಲಿಸಬಹುದು ಅಂತ ಹೇಳಿದರೆ, ಸಲ್ಲಿಸುವಂಥ ಅರ್ಜಿದಾರರು ಕನಿಷ್ಠ ಹತ್ತನೇ ತರಗತಿ ಪಾಸ್ ಆಗಿರಬೇಕು ಮತ್ತು ಅವರಿಗೆ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಕನ್ನಡ ಮತ್ತು ಆಂಗ್ಲ ಭಾಷೆ ಬರ್ತಿರಬೇಕು. ಅಂಥವರಿಗೆ ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಇವರ ಕೆಲಸ ಏನು ಅಂತ ಹೇಳಿದರೆ, ಸಮಾಜದಲ್ಲಿ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಸೇವೆಯನ್ನು ಸಲ್ಲಿಸುವಂಥ ಮನೋಭಾವ ಇರಬೇಕು ಮತ್ತು ಯಾವುದಾದ್ರೂ ಒಂದು ಪ್ರಕೃತಿ ವಿಕೋಪ ಆಗಿದ್ರೆ ಅಂತಲ್ಲಿ ಕೂಡ ಇವರು ಸಮೀಕ್ಷೆಯನ್ನು ಮಾಡಿ ನಮ್ಮ ಪ್ರಾಧಿಕಾರಕ್ಕೆ ವರದಿ ಕೊಡುವಂತಹ ಮನೋಭಾವ ಇರುವಂಥವರು ನಮಗೆ ಈ ಒಂದು ಅರೆಕಾಲಿಕ ಕಾನೂನು ಸ್ವಯಂ ಸೇವಕರಾಗಿ ಬೇಕಾಗಿದೆ. ಈ ಅರೆಕಾಲಿಕ ಕಾನೂನು ಸ್ವಯಂ ಸೇವಕರಿಗೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ತ್ರಿಸದಸ್ಯ ಪೀಠ ಇದೆ, ತ್ರಿಸದಸ್ಯ ಒಂದು ಕಮಿಟಿ ಇದೆ, ಸಮಿತಿ. ಈ ಸಮಿತಿಯಲ್ಲಿ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರಿದ್ದಾರೆ, ಅವರು ಅಧ್ಯಕ್ಷರು. ನಾನು ಸದಸ್ಯ ಕಾರ್ಯದರ್ಶಿ, ಅಲ್ಲಿ ಒಬ್ಬ ಸದಸ್ಯನಾಗಿದ್ದು, ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಏನು ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಿದ್ದಾರೆ, ಅವರು ನಾಮನಿರ್ದೇಶನ ಮಾಡತಕ್ಕಂಥ ಒಬ್ಬ ಸದಸ್ಯರು ಕೂಡ ಈ ಒಂದು ಸದಸ್ಯ ಕಮಿಟಿಯಲ್ಲಿ ಒಬ್ಬ ಸದಸ್ಯರಾಗಿರ್ತಾರೆ. ತಾಲೂಕು ಮಟ್ಟದಲ್ಲಿ ನಾವು ಇದೇ ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರ ಜೊತೆಗೆ ನಾನು ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾ ಪ್ರಾಧಿಕಾರದ ಗೌರವಾನ್ವಿತ ಅಧ್ಯಕ್ಷರು ನಾಮನಿರ್ದೇಶನ ಮಾಡತಕ್ಕಂಥ ಒಬ್ಬರು ಸದಸ್ಯರಿರ್ತಾರೆ. ಹಾಗಾಗಿ ತಾಲೂಕಿನಲ್ಲಿ ನಾಲ್ಕು ಜನ, ಜಿಲ್ಲೆಯಲ್ಲಿ ಮೂರು ಜನ ಸದಸ್ಯರಿರ್ತಕ್ಕಂಥ ಆಯ್ಕೆ ಸಮಿತಿ ಈ ಒಂದು ಬಂದಿರತಕ್ಕಂಥ ಅರ್ಜಿಗಳನ್ನ ಪರಿಶೀಲಿಸಿ ಮುಂದಿನ ಆದೇಶವನ್ನು ಹೊರಡಿಸುತ್ತೆ. ಆ ಒಂದು ಆದೇಶ ಮಾಡಿ ನಾವೇನು ಅರ್ಜಿಯನ್ನು ಸ್ವೀಕಾರ ಮಾಡಿ ಪರಿಶೀಲನೆ ಮಾಡ್ತೀವಿ. ಆ ಆಯ್ಕೆ ಪಟ್ಟಿಯನ್ನು ನಮ್ಮಲ್ಲಿ ನಮ್ಮಲ್ಲಿಂದ ರಾಜ್ಯ ಪ್ರಾಧಿಕಾರಕ್ಕೆ ಕಳಿಸ್ಕೊಡ್ತೀವಿ. ಅಲ್ಲಿ ನಮ್ಮ ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳು ಹಾಗೂ ಕರ್ನಾಟಕ ರಾಜ್ಯ ಪ್ರಾಧಿಕಾರದ ಅಧ್ಯಕ್ಷರು ಅದನ್ನು ಅನುಮೋದನೆ ಮಾಡಿ ನಮಗೆ ಕಳಿಸ್ಕೊಟ್ಟಾಗ ಅಲ್ಲಿಂದ ಒಂದು ವರ್ಷದ ಅವಧಿಗೆ ಅವ್ರನ್ನ ನಾವು ಪ್ಯಾರಾಲೀಗಲ್ ವಾಲಂಟಿಯರ್ ಅಂತ ಹೇಳಿ ನಾಮನಿರ್ದೇಶನ ಮಾಡಿಕೊಂಡು ಅವರಿಂದ ಸೇವೆಯನ್ನು ಪಡ್ಕೊಳ್ತೀವಿ. ಈ ರೀತಿ ಅಂತಿಮಗೊಂಡಂತಹ ಪಟ್ಟಿಯಲ್ಲಿರ್ತಕ್ಕಂತಹ ಏನು ಸ್ವಯಂ ಸೇವಕರಾಗಿ ಬರಬೇಕು ಅಂತ ಅರ್ಜಿ ಸಲ್ಲಿಸಿರ್ತಾರೆ ಅಂಥ ವ್ಯಕ್ತಿಗಳಿಗೆ ನಾವು ಟ್ರೈನಿಂಗನ್ನು ಕೊಡ್ತೀವಿ, ಓರಿಯಂಟೇಷನ್ ಟ್ರೈನಿಂಗ್ ಅಂತ ಕರಿತೀವಿ. ಈ ಟ್ರೈನಿಂಗ್ ಆದ ನಂತರ ನಾವು ಅವರಿಗೆ ಒಂದು ಪರೀಕ್ಷೆಯನ್ನು ಮಾಡ್ತೀವಿ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ನಮ್ಮ ಪ್ರಾಧಿಕಾರದಿಂದ I D ಕಾರ್ಡನ್ನು ಕೂಡ ಕೊಡ್ತೀವಿ. ಇದು ಕೂಡ ಒಂದು ವರ್ಷದ ಅವಧಿಗೆ ಇರ್ತದೆ. ಈ ಸೆಲೆಕ್ಷನ್ ಪ್ರಾಸೆಸ್ಸು ಮತ್ತು ಟ್ರೈನಿಂಗಿಗೆ ನಾವು ಎನ್ ಜಿ ಒಗಳ ಮೂಲಕ ಮಾಡ್ತಾ ಇದ್ದೀವಿ. ಅರೆ ಸರ್ಕಾರೇತರ ಸಂಸ್ಥೆಗಳಿಂದ ಅವರಿಗೆ ನಾವು ಆಯ್ಕೆ ಪ್ರಕ್ರಿಯೆಯಲ್ಲಾಗಿರ್ಬೋದು ಮತ್ತು ಟ್ರೈನಿಂಗಲ್ಲಿ ಕೂಡ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ಕೊಂಡು ಬಂದು ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ತರಬೇತಿಯಲ್ಲಿ ಕನಿಷ್ಠ ಕಾನೂನಿನ ಬಗ್ಗೆ ನಾವು ಅವರಿಗೆ ಮಾಹಿತಿಯನ್ನು ಕೊಡ್ತೀವಿ. ನಾನು ಹೇಳಿದ ಹಾಗೆ ಅರೆಕಾಲಿಕ ಕಾನೂನು ಸ್ವಯಂ ಸೇವಕರು ಅಂತ ಹೇಳಿದ್ರೆ ಇವರು ಸಂಪೂರ್ಣವಾಗಿ ಕಾನೂನು ಪದವಿ ಪಡೆದಂತಹ ವಕೀಲರಲ್ಲ, ಆದರೆ ಜನಸಾಮಾನ್ಯರಿಗೆ ಬೇಕಾಗುವಂತಹ ಕನಿಷ್ಠ ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸಿ, ಅವರಿಗೆ ಜಾಗೃತಿಯನ್ನು ಮೂಡಿಸಿ, ಅವರ ಹಕ್ಕು ಬಾಧ್ಯತೆಗಳ ಬಗ್ಗೆ ಅವರಿಗೆ ಒಂದು ಅರಿವನ್ನು ಮೂಡಿಸಿ ನಮ್ಮ ಪ್ರಾಧಿಕಾರದ ಕರ್ತವ್ಯಗಳಿಗೆ ಸಹಾಯ ಮಾಡುವಂತಹ ವ್ಯಕ್ತಿಗಳು ಇವರು. ಈ ಚೈಲ್ಡ್ ಮ್ಯಾರೇಜ್ ಮತ್ತು ಪೋಕ್ಸೋ ಪ್ರಕರಣಗಳನ್ನು ತಡೆಗಟ್ಟುವಲ್ಲಿ ಸಹ ನಮಗೆ ಸಹಾಯವನ್ನು ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ನಾನು ಆಗಲೇ ಹೇಳಿದ ಹಾಗೆ ಇವರಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಕನ್ನಡ ಮತ್ತು ಇಂಗ್ಲೀಷ್ ಓದಲಿಕ್ಕೆ ಬರಲಿಕ್ಕೆ ಬರಬೇಕು. ನಾವು ಇವರಿಗೆ ಎಂಥ ಕೆಲಸವನ್ನು ಕೊಡ್ತೀವಿ ಅಂತ ಹೇಳಿದರೆ, ಸಾಮಾನ್ಯವಾಗಿ ನಮಗೆ ಬಂದಂತಹ ಸೂಚನೆಗಳಲ್ಲಿ ನಾವು ಸರ್ವೆ ಮಾಡಬೇಕು. ಈಗ ಉದಾಹರಣೆ ಹೇಳಬೇಕು ಅಂತಾರೆ, ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಸವಲತ್ತು ಮತ್ತು ಅಲ್ಲಿರ್ತಕ್ಕಂಥ ತೊಂದರೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡಿ ಅಂತ ಕೇಳಿದಾಗ ನಾವು ವೀಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿ ನೋಡೋದಲ್ಲದೆ ಇವರಿಂದ ಕೂಡ ನಾವು ವರದಿಯನ್ನು ಪಡ್ಕೊಳ್ತೀವಿ. ಆ ವರದಿಯನ್ನು ಕೊಡುವಂಥವ್ರಾಗಬೇಕು. ನಮ್ಮಲ್ಲಿ ಅನೇಕ ಅಭಿಯಾನಗಳಿದ್ದಾವೆ. ಈಗ ಉದಾಹರಣೆ ಕೊಡಬೇಕು ಅಂದರೆ, ಈಗ ಸದ್ಯಕ್ಕೆ ನಮ್ಮಲ್ಲಿ ಮಧ್ಯಸ್ಥಿಕೆ ಅಭಿಯಾನ ನಡೀತಾ ಇದೆ. ಈ ಮಧ್ಯಸ್ಥಿಕೆ ಅಭಿಯಾನದಲ್ಲಿ ಯಾರು ಪಕ್ಷಗಾರರು ನ್ಯಾಯಾಲಯದಲ್ಲಿ ದಾವೆಯನ್ನು ದಾಖಲಿಸಿದ್ದಾರೆ, ಅಂಥ ದಾವೆಗಳನ್ನು ರಾಜಿ ಸ್ನಾನದ ಮೂಲಕ ಇತ್ಯರ್ಥಪಡಿಸ್ಕೊಳ್ಳುವಂಥ ಮನಸ್ಥಿತಿ ಇದ್ದರೆ ಅಂಥವ್ರನ್ನ ಮಧ್ಯಸ್ಥಿಕೆದಾರರು, ನಮ್ಮಲ್ಲಿ ನುರಿತ ವಕೀಲರನ್ನ ಮಧ್ಯಸ್ಥಿಕೆದಾರರಾಗಿ ನೇಮಕ ಮಾಡಿಕೊಂಡಿದ್ದೀವಿ. ಅಂಥವರಿಗೆ ನ್ಯಾಯಾಲಯದಿಂದ ಪ್ರಕರಣಗಳನ್ನು ವಹಿಸಿಬಿಟ್ಟು ಅವರ ಮೂಲಕ ನಾವು ಮಧ್ಯಸ್ಥಿಕೆಯನ್ನು ಮಾಡಿಸಿ ಈ ಪ್ರಕರಣಗಳಲ್ಲಿ ಒಂದು ಅಗ್ರಿಮೆಂಟ್ ಮಾಡಿ ಮತ್ತೆ ನ್ಯಾಯಾಲಯಕ್ಕೆ ಸಲ್ಲಿಸಿ ಅದನ್ನು ಅನುಮೋದನೆ ಪಡ್ಕೊಂಡ ನಂತರ ಉಭಯ ಪಕ್ಷಗಾರರು ಅದರಂತೆ ನಡ್ಕೊಳ್ಳಿಕ್ಕೆ ಒಂದು ಅನುಕೂಲ ಆಗುವಂಥ ಒಂದು ವ್ಯವಸ್ಥೆ ಇದೆ. ಅದರ ಬಗ್ಗೆ ಜನರಿಗೆ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮ ಕೂಡ ಈ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಮಾಡ್ತಾರೆ. ಜನರಿಗೆ ಇರ್ತಕ್ಕಂಥ ತೊಂದರೆಯನ್ನು ಬಗೆಹರಿಸಲಿಕ್ಕೆ, ಉದಾಹರಣೆಗೆ ಯಾರೋ ಒಬ್ಬ ಬಡ ಕುಟುಂಬದ ಒಂದು ಮಗುವಿಗೆ ಜನನ ಪ್ರಮಾಣಪತ್ರ ಇಲ್ಲ ಅಂತ ಆದರೆ ಇವರು ಮಾಹಿತಿ ಕೊಟ್ಟು ಯಾವ ರೀತಿ ಅರ್ಜಿಯನ್ನು ಕೊಡಬೇಕು, ಎಷ್ಟು ವಿಳಂಬ ಆಗಿದೆ, ಅದಕ್ಕೆ ಪ್ರಕ್ರಿಯೆ ಏನು ಅನ್ನುವಂಥ ಹಂತ ಹಂತವಾದಂತಹ ಒಂದು ಪ್ರಕ್ರಿಯೆ ಪ್ರಕ್ರಿಯೆಯನ್ನು ಮಾಹಿತಿ ಅವರಿಗೆ ಕೊಟ್ಟು ಅಂಥ ಮಕ್ಕಳಿಗೆ ಜನನ ಪ್ರಮಾಣಪತ್ರ, ಆಧಾರ್ ಕಾರ್ಡ್ ಆಗಿಲ್ಲ ಅಂದರೆ ಆಧಾರ್ ಕಾರ್ಡ್, ಇಂಥ ದಾಖಲೆಗಳನ್ನು ಮಾಡಿಸ್ಲಿಕ್ಕೆ ನೆರವಾಗ್ತಾರೆ. ಅಂದರೆ ಈ ಸಮಾಜದಲ್ಲಿ ಆಗುವಂತಹ ಘಟನೆಗಳಲ್ಲಿ ಅಪರಾಧವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕೂಡ ಒಳ್ಳೆಯ ಒಂದು ಪಾತ್ರವನ್ನು ವಹಿಸ್ತಾರೆ. ಈಗ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದರೆ, ಬಾಲಕಾರ್ಮಿಕ ಪದ್ಧತಿ ಇದೊಂದು ಕೆಟ್ಟ ಪದ್ಧತಿ, ಕಾನೂನು ಬಾಹಿರವಾದ ಚಟುವಟಿಕೆ. ಇಂಥದ್ದು ಎಲ್ಲಾದರೂ ಕಂಡು ಬಂದರೆ ಇವರು ನಮ್ಮ ಪ್ರಾಧಿಕಾರಕ್ಕೆ ಅಲ್ಲದೆ ಕಾನೂನನ್ನು ಜಾರಿ ಮಾಡುವಂತಹ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕೊಡ್ತಾರೆ. ಅಲ್ಲದೆ ಈ ಫ್ಯಾಕ್ಟ್ರಿಗಳಲ್ಲಿ ಮತ್ತು ಕ್ವಾರಿಗಳಲ್ಲಿ ಹ್ಯೂಮನ್ ಟ್ರಾಫಿಕಿಂಗ್, ಮಾನವ ಕಳ್ಳ ಸಾಗಾಣಿಕೆ ಆಗ್ತಾ ಇದ್ದರೆ ಅಂಥದ್ರ ಬಗ್ಗೆ ಇವರಿಗೆ ಮಾಹಿತಿ ಕೊಟ್ಟರು ಕೂಡ ಇವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ನಮ್ಮ ಪ್ರಾಧಿಕಾರಕ್ಕೆ ಮಾಹಿತಿಯನ್ನು ಕೊಡ್ತಾರೆ. ಅಲ್ಲದೆ ಬಾಲ್ಯ ವಿವಾಹ ಆಗುವಂತಹ ಒಂದು ಕೃತ್ಯ ನಡೀತಾ ಇದ್ದರೆ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಹಾಗಾಗಿ ಇವರಿಗೆ ನಾವು ನಮ್ಮಲ್ಲಿಂದ ಆಯ್ಕೆ ಪ್ರಕ್ರಿಯೆ ಚಾಲನೆ ಮಾಡಿದ್ದೀವಿ. ನಮ್ಮ ನಾವು ನಮ್ಮ ಪ್ರಾಧಿಕಾರದಿಂದ ರಾಜ್ಯ ಪ್ರಾಧಿಕಾರಕ್ಕೆ ಮುಂದಿನ ತಿಂಗಳ ಇಪ್ಪತ್ತರೊಳಗೆ ವರದಿಯನ್ನು ಕೊಡಬೇಕು, ಅಂದರೆ ಆಯ್ಕೆಯ ಪಟ್ಟಿಯನ್ನು ಕಳಿಸಬೇಕು. ಹಾಗಾಗಿ ನಮ್ಮ ಪ್ರಾಧಿಕಾರದಿಂದ ಆಯ್ಕೆ ಪಟ್ಟಿಯನ್ನು ಕಳಿಸಲಿಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇದೇ ತಿಂಗಳ ಮೂವತ್ತು ಕೊನೆಯ ತಾರೀಕಂತ ಮಾಡಿದ್ದೀವಿ. ಇದೇ ತಿಂಗಳ ಮೂವತ್ತು ತಾರೀಕು ಒಳಗೆ ನಮ್ಮ ಪ್ರಾಧಿಕಾರದಲ್ಲಿ ತಾಲೂಕು ಮಟ್ಟದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ಸಿಗುವಂತಹ ಅರ್ಜಿಯ ನಮೂನೆ ಇದೆ, ಅದು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದನ್ನ ಪಡೆದುಕೊಂಡು ಅದನ್ನ ಸರಿಯಾಗಿ ಭರ್ತಿ ಮಾಡಿ ಅದ್ರ ಜೊತೆಗೆ ಅವರ S S L C marks card ಮತ್ತು ಆಧಾರ್ ಕಾರ್ಡ್ನ ಒಂದು ಕಾಪಿ ಲಗತ್ತಿಸಿ ನಮ್ಮ ಪ್ರಾಧಿಕಾರಕ್ಕೆ ಜಿಲ್ಲಾ ಕೇಂದ್ರದಲ್ಲಿ ಅಥವಾ ತಾಲೂಕು ಕೇಂದ್ರದಲ್ಲಿ ನಮ್ಮ ಕಾನೂನು ಸೇವಾ ಸಮಿತಿಗೆ ಸಲ್ಲಿಸಿದರೆ ಅದನ್ನ ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೀವಿ. ಇದು ಅರೆಕಾಲಿಕ ಕಾನೂನು ಸ್ವಯಂ ಸೇವಕರಿಗೆ ಸಂಬಂಧಪಟ್ಟ ಮಾಹಿತಿ.